ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ವಿದ್ಯಾರ್ಥಿನಿಯರಿಗೆ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ನಿಂದ ಮೂವತ್ತು ಸಾವಿರ ರೂಪಾಯಿ scholarship ಓನ್ಲಿ ವಿದ್ಯಾರ್ಥಿನಿಯರಿಗೆ, ಅಂದರೆ only for ladies students, okay, who are purs pursuing courses after tenth or P U C. ನೋಡಿ, ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಮುಗಿಸಿದ ವಿದ್ಯಾರ್ಥಿನಿಯರು ಮಾತ್ರ ಮುಂದಿನ ಹಂತದ ಶಿಕ್ಷಣಕ್ಕಾಗಿ ಪ್ರವೇಶಾತಿ ಪಡೆದಿದ್ದರೆ ಅವರಿಗೆ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನು ಎರಡು ಹಂತಗಳಲ್ಲಿ, ಅಂದರೆ ಎರಡು ಇನ್ಸ್ಟಾಲ್ಮೆಂಟ್ಸ್ಗಳಲ್ಲಿ, ಅಂದರೆ ಒಮ್ಮೆ ಹದಿನೈದು ಸಾವಿರ, ಒಮ್ಮೆ ಹದಿನೈದು ಸಾವಿರ ನಿಮ್ಗೆ ಕೊಡ್ತಾರೆ. ಈ ಒಂದು scholarship ಅಪ್ಲಿಕೇಶನು ಸೆಪ್ಟೆಂಬರ್ ಒಂದರಿಂದ ಸ್ಟಾರ್ಟ್ ಆಗೈತಿ. ನೀವೊಂದು ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವೆಬ್ಸೈಟ್ ಮೂಲಕ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಪ್ರತಿ ವರ್ಷ ಇವರು ಒಂದು ಈ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಈ ಈ ವರ್ಷ ಏನೈತಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಾಗ ದೇಶದ ಎರಡು ಪಾಯಿಂಟ್ ಐದು ಲಕ್ಷ ವಿದ್ಯಾರ್ಥಿನಿಯರಿಗೆ ಈ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡಾಕ ಒಂದು ಎರಡು ಸಾವಿರದ ಎರಡು ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟ ಮೀಸಲಿಡ ಇಟ್ಟಾರು. ಆಮೇಲೆ ಇದು ದೇಶದ ಹದಿನೆಂಟು ರಾಜ್ಯಗಳ ವಿದ್ಯಾರ್ಥಿನಿಯರಿಗೆ ಇದನ್ನು ಕೊಡಾಕತ್ತಾರು ಅಂಥೇಳಿ ಈ ಒಂದು ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ಸಿ ಇ ಒ ಆಗಿರ್ತಕ್ಕಂಥ ಅನುರಾಗ್ ಬೆಹರ್ ಅವರ ಒಂದು ಇನ್ಫಾರ್ಮೇಷನ್ನ ಕೊಟ್ಟರು. ಯಾರ್ಯಾರು ಹುಡುಗಿಯರು, only ladies students, only girls, ಯಾರು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮುಗಿಸಿ ಮುಂದಿನ ಒಂದು ಎಜುಕೇಷನ್ ಮಾಡಬೇಕಂತ ನೀವು ಅಡ್ಮಿಷನ್ ತೊಗೊಂತೀರಿ ಕಾಲೇಜ್ನಾಗ, ನೀವು ಇದಕ್ಕೊಂದು ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ವೆಬ್ಸೈಟಿಗೆ ಹೋಗಿ ಒಂದು ಅರ್ಜಿಯನ್ನು ಸಲ್ಲಿಸಿ ಒಂದು ಮೂವತ್ತು ಸಾವಿರ ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ಪಡ್ಕೋರಿ. ಒಂದು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಒಂದು ಉನ್ನತ ಹಂತಕ್ಕೆ ನೀವು ಕೂಡ ಬರ್ರಿ ಅಂತ ನಾವೊಂದು ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಒಂದು ವಿಶ್ ಮಾಡ್ತೇನೆ.